ನಮಸ್ಕಾರ ವೀಕ್ಷಕರೇ. ವೀಕ್ಷಕರೇ, ನಮ್ಮಲ್ಲಿ ಎಷ್ಟು ಜನ ಲೆಫ್ಟ್ ಹ್ಯಾಂಡರ್ಸ್ ಇದ್ದೀರಾ? ಎಡಗೈ ಬಳಸೋರು ಎಷ್ಟು ಜನ ಇದ್ದೀರಾ? ಎಡಗೈ ಬಳಸೋರು ಬುದ್ಧಿವಂತರ? ಪ್ರಪಂಚದಲ್ಲಿ ನೂರಕ್ಕೆ ತೊಂಬತ್ತು ಪರ್ಸೆಂಟಷ್ಟು ಜನ ಬಲಗೈ ಬಳಸೋರು ಇದ್ದಾರೆ. ಹಾಗಾದರೆ ಅವರೆಲ್ಲ ದಡ್ಡರ ಎಂದು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ರೈಟ್ ಹ್ಯಾಂಡನ್ನೇ ನಾವು ಏಕೆ ಜಾಸ್ತಿ ಬಳಸೋದು? ಇದಕ್ಕೆ ಕಾರಣವೇನು? ಅದು ಸೃಷ್ಟಿಯ ನಿಯಮವಾ? ಪ್ರಪಂಚದಲ್ಲಿ ಮಾನವರನ್ನು ಬಿಟ್ಟರೆ ಬೇರೆ ಜಾತಿಯ ಪ್ರಾಣಿಗಳು ಎಡಗೈಯನ್ನು ಬಳಸೋದು ತುಂಬ ಅಪರೂಪ. ಸ್ನೇಹಿತರೆ, ಪ್ರಾಣಿಗಳಲ್ಲಿ ಲೆಫ್ಟ್ ಹ್ಯಾಂಡನ್ನು ಬಳಸುವ ಪ್ರಾಣಿಗಳು ಇರುವುದು ತುಂಬ ಕಡಿಮೆ. ಮನುಷ್ಯರಲ್ಲಿ ಮಾತ್ರ ಬಲಗೈ ಏಕೆ ಡಾಮಿನೇಟ್ ಮಾಡ್ತಿದೆ? ಮನುಷ್ಯ ರೈಟ್ ಹ್ಯಾಂಡರ್ ಆಗಿದ್ದು ಹೇಗೆ? ಹಾಗಾದರೆ ಶುರುವಾಗಿದ್ದು ಹೇಗೆ ಇದು? ಎಡಗೈ ಇರೋರಿಗೆ ಏನು ಲಾಭ? ಹೆಚ್ಚಿನ ಜನರು ಬಲಗೈ ಬಳಸಲು ಕಾರಣಗಳೇನು ಎಂಬುದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಮೊದಲನೆಯದು ಜೆನೆಟಿಕ್, ಅಂದರೆ ಅನುವಂಶಿಕತೆ. ಅಂದರೆ ಬಲಗೈ ಬಳಸುವ ಅಭ್ಯಾಸಗಳು ವಂಶಪಾರಂಪರ್ಯವಾಗಿ ಬೆಳೆದು ಬರುತ್ತದೆ. ವಿಜ್ಞಾನಿಗಳು ಹೇಳಿರುವಂತೆ ಬಲಗೈತನವು ಪ್ರಬಲ ಜೀನ್ಸ್ ಕಾರಣದಿಂದ ಆಗಬಹುದು. ಎರಡನೆಯದು ಮೆದುಳಿನ ಭಾಗ. ಅಂದರೆ ಮಾನವರಲ್ಲಿ ಎಡಮೆದುಳು ಮತ್ತು ಬಲಮೆದುಳು ಎಂಬ ಎರಡು ಭಾಗಗಳಿರುತ್ತವೆ. ಅಂದರೆ ಮಾನವ ಮೆದುಳಿನಲ್ಲಿ ಎಡಭಾಗವು ಭಾಷೆ ಹಾಗೂ ಚಲನೆಯನ್ನು ನಿಯಂತ್ರಿಸುತ್ತದೆ. ಇದು ದೇಹದ ಬಲಭಾಗವನ್ನು ಹಿಸುಕುವ ಕಾರಣ ಹೆಚ್ಚು ಜನರು ಬಲಗೈ ಬಳಸುತ್ತಾರೆ. ಇದಲ್ಲದೆ ಭಾಷೆಯನ್ನು ಕಲಿಯೋದು ಎಡಮೆದುಳಿನಿಂದ ಶುರುವಾಗುತ್ತದೆ. ಅಲ್ಲದೆ ವಸ್ತುಗಳನ್ನು ಕಟ್ ಮಾಡುವುದು, ಬಣ್ಣ ಹಚ್ಚೋದು, ತಿನ್ನೋದು. ಅದಲ್ಲದೆ ಎಡಮೆದುಳಿನಲ್ಲಿ ಬಿ ಎ ಫಾರ್ಟಿ ಫೋರ್ ಅನ್ನೋ ಜಾಗ ಇದೆ. ನಾವು ಮಾಡೋ ಕೆಲಸವನ್ನು ಸ್ಕ್ಯಾನ್ ಮಾಡುತ್ತೆ. ಅದು ವಸ್ತುಗಳನ್ನು ಬಳಸೋದು ಮತ್ತು ತಯಾರಿಸೋದನ್ನು ಇದರಲ್ಲಿ ರೆಕಾರ್ಡ್ ಆಗುತ್ತೆ. ಪ್ರಾಚೀನ ಕಾಲದಲ್ಲಿ ಮನುಷ್ಯ ಆಯುಧವನ್ನು ತಯಾರಿಸೋದನ್ನು ಕಲಿತಿದ್ದು ಮತ್ತು ಬಳಸುವುದನ್ನು ಕಲಿತಿದ್ದು ಈ ಎಡಮೆದುಳಿನ ಈ ಬಿ ಎ ಫಾರ್ಟಿ ಫೋರ್ ಅನ್ನೋ ಜಾಗದಲ್ಲಿ. ಇನ್ನೊಂದು ಈ ಎಡಭಾಗದ ವಿಶೇಷತೆ ಏನು ಗೊತ್ತಾ? ನಮ್ಮ ದೇಹದ ಬಲಭಾಗವನ್ನು ಕಂಪ್ಲೀಟಾಗಿ ಕಂಟ್ರೋಲ್ ಮಾಡುವುದು ಎಡಮೆದುಳು. ಅದೇ ರೀತಿ ಎಡಮೆದುಳಿನ ಭಾಗವನ್ನು ಕಂಟ್ರೋಲ್ ಮಾಡುವುದು ಬಲಮೆದುಳು. ಇನ್ನೊಂದು ಮುಖ್ಯವಾದ ಕಾರಣ ಕೊಡುವುದಾದರೆ, ಕನ್ನಡ ಲಿಪಿಯನ್ನು ಎಡದಿಂದ ಬಲಕ್ಕೆ ಬರೆಯುವ ಪದ್ಧತಿ ಇರುವುದರಿಂದ ಬಲಗೈಯವರು ಸುಲಭವಾಗಿ ಬರೆಯಲು ಸಾಧ್ಯ. ಹೆಚ್ಚು ಜನರು ಭಾಷೆ ಹಾಗೂ ಚಿಂತನಾ ಪ್ರಕ್ರಿಯೆಗಳು ಎಡಭಾಗದಲ್ಲಿ ನಡೆಯುವ ಕಾರಣ ಬಲಗೈ ಬಳಕೆ ಹೆಚ್ಚಾಗಿದೆ. ಭಾರತೀಯ ಸಂಸ್ಕೃತಿಯಲ್ಲಿ ಬಲಗೈಯನ್ನು ಪವಿತ್ರವೆಂದು ಪರಿಗಣಿಸಲಾಗಿದೆ. ಅನುವಂಶಿಕತೆ, ಮೆದುಳಿನ ಕೆಲಸ, ಸಂಸ್ಕೃತಿ ಹಾಗೂ ದಿನನಿತ್ಯದ ಸಾಧನಗಳು ಇವೆಲ್ಲವೂ ಸೇರಿ ಹೆಚ್ಚಿನ ಜನರು ಬಲಗೈಯವರಾಗಲು ಕಾರಣ. ಮಾನವರು ಹೆಚ್ಚಿನದಾಗಿ ಬಲಗೈಯನ್ನು ಏಕೆ ಬಳಸುತ್ತಾರೆ ಎಂಬುದನ್ನು ಚಿಕ್ಕದಾಗಿ ತಿಳಿಸಿಕೊಟ್ಟಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. Thank you all.